hareraama. ಗುರುವ ಭಾವಿಸುವೆ, ಗುರುವ ಧ್ಯಾನಿಸುವೆ, ಗುರುವ ಪೂಜಿಸುವೆ, ಗುರುವೇ ಪೊರೆ ಸತತ. ಕೊಳೆ ಹೊಳೆಯ ಸುಳಿಯೊಳಗೆ ಸಿಲುಕಿನ ಮುಳುಗುತ್ತಿರೆ, ಇಳಿದು ಬಂದೆಯೋ ಬಳಿಗೆ ಕಳವಳವನಳಿಸಿ, ತಿಳಿವಿನಾಸರೆ ನೀಡಿ ಸೆಳವಿನಿಂ ಮೇಲೆತ್ತಿ ಒಳ ಬೆಳಕಿನಡೆಗೊಯ್ಯುವ ಗುರುವೇ ಸದ್ಗುರುವೇ ನಿನಗೆ ನಾ ಶರಣು, ಗುರುವರೆಗೆ ಶರಣು. ವಿಶ್ವವಿದ್ಯಾಪೀಠದ ಪರಿಸರದಲ್ಲಿ ಸಾರ್ವಭೌಮ ಗುರುಕುಲದ ವಾರ್ಷಿಕ ಸಂಭ್ರಮ ವಿದ್ಯಾಪರ್ವ. ಸಾಮಾನ್ಯವಾಗಿ ಒಂದು ಶಾಲೆಯ ವಾರ್ಷಿಕೋತ್ಸವ ಅಂದರೆ ಅದು ಹೀಗೆ ಇರ್ತದೆ ಅಂತ ಒಂದು ಲೆಕ್ಕ, ಹಾಗಾಗಿ ಇರ್ತದೆ. ಅದು ಹೊಸತನಗಳು ಕಡಿಮೆ ಇರ್ತವೆ, ನಡೆದದ್ದೇ ಮತ್ತೆ ಮತ್ತೆ ನಡೀತಾ ಇರ್ತದೆ. ಅದನ್ನು ಆಂಗ್ಲ ಭಾಷೆಯಲ್ಲಿ ಕ್ಲೀಶೆ ಕ್ಲೀಶೆ ಅಂತ ಒಂದು ಶಬ್ದ ಬಳಸ್ತಾ ಇರ್ತಾರೆ. ನಡೆದಿದ್ದ ನಡೀತಾ ಇರ್ತದೆ, ಹೇಳಿದ್ದನ್ನು ಹೇಳ್ತಾ ಇರ್ತಾರೆ ಅಂತ. ಆದರೆ ಮಕ್ಕಳೇ, ನಮಗೆ ನಿಮ್ಮ ಕಡೆಯಿಂದ ಮತ್ತು ಇಲ್ಲಿಯ ಗುರುವೃಂದದ ಕಡೆಯಿಂದ ಸರ್ಪ್ರೈಸ್ ಕಾದಿತ್ತು. ಆ ಉದ್ಘಾಟನೆ ಒಂದು ಸರ್ಪ್ರೈಸ್. ಚಿಟ್ಟೆ ತುಂಬ ಚೆನ್ನಾಗಿತ್ತು ಅಲ್ವಾ? ನಮಗಂತೂ ಆ ಚಿಟ್ಟೆ ಚಿಟ್ಟೆಯ ಉದ್ಘಾಟನೆ ಕಂಡಾಗ ಏನೋ ನೆನಪಾಯ್ತು ಮನಸ್ಸಿನಲ್ಲಿ. ಅದು ಯಾವ್ಯಾವ ಭಾವಗಳು ಒಮ್ಮೆ ಸುಳಿದಾಡಿ ಹೋದವು ಅಂತ. ನೋಡಿ, ನೀವೆಲ್ಲ ವಿಜ್ಞಾನ ಓದಿರ್ತೀರಿ, ನೇರವಾಗಿ ಕೂತ್ಕೊಳ್ಳಿ ಮಕ್ಕಳೇ. ಕೂತ್ಕೊಳ್ಳೋದು ಹೇಗೆ ನಿಮಗೆಲ್ಲ ಗೊತ್ತಿದೆ ಅಲ್ವಾ, ಹೇಗೆ ಕೂತ್ಕೋಬೇಕು ಅಂತ. ಅಲ್ಲಿಂದ ಪ್ರಾರಂಭ ವಿದ್ಯಾಭ್ಯಾಸ. ನೋಡಿ, ನಿಮಗೆ ಕಂಬಳಿ ಹುಳು ಗೊತ್ತು ಅಲ್ವಾ, ಚಿಟ್ಟೆ ಕೂಡ ಗೊತ್ತು ಅಲ್ವಾ? ಎರಡು ಒಂದೇನೋ ಬೇರೆ ಬೇರೆನೋ? ಇದೇ ತಾನೇ ಅದಾಗೋದು ಅಂತ. ಕಂಬಳಿ ಹುಳು ತಾನೇ ಚಿಟ್ಟೆ ಆಗೋದು ಅಂತ. ನಮ್ಮ ಮುಂದೆ ಎರಡು ಆಯ್ಕೆಗಳಿದ್ದಾವೆ. ಹುಳುವಾಗಿ ಹರಿದಾಡ್ತಾ ಇರ್ಬೋದು, ಚಿಟ್ಟೆಯಾಗಿ ಹಾರಬಹುದು. ಯಾವುದಾಗ್ಬೋದು? ಚಿಟ್ಟೆಯಾಗಿ ಹಾರಬೇಕಲ್ವ ನೀವು? ಅದೇ ತಾನೇ ನಮ್ಮೆಲ್ಲರ ಈ ಸಂಸ್ಥೆಯ ಅಪೇಕ್ಷೆ ಕೂಡ ಅದೇ. ನೀವೆಲ್ಲ ಚಿಟ್ಟೆಯಾಗಿ ದಿಗಂತದಲ್ಲಿ ಹಾರುವಂತೆ ಇರಬೇಕು. ಒಂದು ಚಿಟ್ಟೆ ಇಡೀ ಪರಿಸರಕ್ಕೆ ಶೋಭೆ ಅದು. ಒಂದು ಚಿಟ್ಟೆ ಹಾರಿದರೆ ಇಡೀ ಪರಿಸರಕ್ಕೆ ಅಲಂಕಾರ ಅದು, ಆಭರಣ ಅದು ಅಂತ. ಹಾಗೆ ನೀವೆಲ್ಲ ಸಮಾಜಕ್ಕೆ ಆಭರಣ ಆಗಬೇಕು, ಸಮಾಜಕ್ಕೆ ಅಲಂಕಾರ ಆಗಬೇಕು. ನೀವು ಸ್ವಚ್ಛಂದವಾಗಿ ಸಮಾಜದ ಕ್ಷಿತಿಜದಲ್ಲಿ ಹಾರುವಂತಾಗಬೇಕು ಅನ್ನುತ್ತಾನೆ ಇಲ್ಲಿ ಮೂಲ ಅಪೇಕ್ಷೆ ಇರ್ತಕ್ಕಂಥದ್ದು ಅಂತ. ಆದರೆ ಕಂಬಳಿ ಹುಳು ಚಿಟ್ಟೆ ಆಗೋದು ಅದೇನು ಬಾಳೆಹಣ್ಣು ಸಿಪ್ಪೆ ಸುಲಿದಾಗಲ್ಲ.
ಹೌದಾ? ಅಷ್ಟು ಸುಲಭನ ಅದು? ತನ್ನ ಕೋಶದ ಒಳಗಿಂದ ಅದು ಹೊರಗೆ ಬರುತ್ತಲ್ಲ ಚಿಟ್ಟೆ, ಆ ಕಂಬಳಿ ಹುಳು ಅನ್ನೋದೇ ಒಂದು ಕೋಶ ಇದೆ ಅದರ ಮೇಲೆ, ಒಂದು ಕವರ್ ಇದೆ ಅದರ ಮೇಲೆ. ಆ ಕೋಶದಿಂದ ಹುಳು, ಆ ಚಿಟ್ಟೆ ಹೊರಗೆ ಬರುತ್ತಲ್ಲ, ಆ ಪ್ರೊಸೆಸ್ ಇದೆಯಲ್ಲ, ಆ ಪ್ರಕ್ರಿಯೆ ಇದೆಯಲ್ಲ, ಅದೇನು ತುಂಬ ಸರಳ ಅಲ್ಲ. ನೀವು ಕೇಳಿರ್ಬೋದು ಕಥೆಯನ್ನ. ಒಂದು ತರಗತಿ, ಆ ತರಗತಿಯಲ್ಲಿ ಒಬ್ಬ ವಿದ್ಯಾರ್ಥಿ ಒಂದು ಮೂಲೆಯಲ್ಲಿ ಏನನ್ನು ಗಮನಿಸ್ತಾ ಇದ್ದ. ಅದೇನಂದ್ರೆ ಒಂದು ಹುಳು ಕಷ್ಟಪಡ್ತಾ ಇತ್ತು. ಇದೇ ಕಂಬಳಿ ಹುಳು ಚಿಟ್ಟೆ ಒಳಗಿದೆ, ಹೊರಗೆ ಬರ್ಲಿಕ್ಕೆ ತುಂಬ ಕಷ್ಟಪಡ್ತಾ ಇತ್ತದು. ಇವನಿಗೆ ತುಂಬ ಕನಿಕರ ಬಂತಂತೆ. ಆ ಕನಿಕರದಿಂದ ಏನ್ ಮಾಡ್ತಾನೆ ಅಂದ್ರೆ, ಒಂದು ಬ್ಲೇಡ್ ತಂದು ಆ ಕೋಶ ಇದೆಯಲ್ಲ ಅದ್ರದ್ದು, ಅದನ್ನು ಹರಿದು ಅದನ್ನ ಹೊರಗೆ ಬರೋಕೆ ಅನುಕೂಲ ಮಾಡಿಕೊಡ್ತಾನೆ. ಒಳ್ಳೇದಾಯ್ತಾ? ಅದರಿಂದಾಗಿ ಹುಳು ಹೊರಗೆ ಬಂತು, ಆದ್ರೆ ಅದರ ಹೊಟ್ಟೆ ತುಂಬ ದೊಡ್ಡದಿತ್ತು, ರೆಕ್ಕೆಗಳು ಚಿಕ್ಕವಿದ್ವು. ಆ ಹುಳು ಹಾರಲೇ ಇಲ್ಲ. ಹುಳುವಿನ ಹಾಗೆ ಹರಿದಾಡ್ತಾನೆ ಅದು ಪ್ರಾಣ ಜೀವನ ಮುಗಿಸ್ತು ಹೊರತು ಅದು ಯಾವತ್ತೂ ಹಾರಲಿಲ್ಲ. ಯಾಕೆಂದ್ರೆ ಹಾರಬೇಕಾದ್ರೆ ಮೈ ಹಗುರ ಇರ್ಬೇಕಾಗತ್ತೆ, ಆ ರೆಕ್ಕೆಗಳಿಗೆ ಹೊತ್ಕೊಳ್ಳೋಕೆ ಶಕ್ತಿ ಇರೋಷ್ಟೇ ಅಷ್ಟೇ ಮೈ ಭಾರ ಇರ್ಬೇಕಾಗತ್ತೆ ಅಂತ. ಅದು ಸ್ಟ್ರಗಲ್ ಮಾಡ್ಬೇಕದು. ಆ ಹುಳು ಇದೆಯಲ್ಲ, ಆ ಚಿಕ್ಕ ರಂಧ್ರದಲ್ಲೇ ಹೊರಗೆ ಬರ್ಬೇಕದು, ಕಷ್ಟಪಟ್ಟು ಹೊರಗೆ ಬರ್ಬೇಕದು. ಆ ಹೊರಗೆ ಬರೋ ಪ್ರಯತ್ನದಲ್ಲಿ ಅದರ ದೇಹದ ಹೆಚ್ಚುವರಿ ರಸಗಳೆಲ್ಲ ಅಲ್ಲೇ ಹಿಂದಕ್ಕೆ ಹರಿದು ಹೋಗ್ತವೆ. ಅದು ಹೊರಗೆ ಬರುವಾಗಲೇ ರೆಕ್ಕೆ ಹೊರುವಷ್ಟೇ ಭಾರದಿಂದ ಹೊರಗೆ ಬರುತ್ತೆ, ಉಳಿದಿದ್ದನ್ನೆಲ್ಲ ಒಳಗೆ ಬಿಟ್ಬಿಡುತ್ತೆ. ಅದು ಸಹಾಯ ಮಾಡ್ತೇನೆ ಅಂತ ಹೋಗಿ ಅದಕ್ಕೆ ಐಷಾರಾಮ ಮಾಡಿಕೊಟ್ರೆ, ಅನುಕೂಲ ಮಾಡಿಕೊಟ್ರೆ ಅದು ಒಳ್ಳೇದಾಗೋದಿಲ್ಲ, ಅದಕ್ಕೆ ಅದರಿಂದ ತೊಂದರೆ ಆಗುತ್ತೆ. ಹಾಗೆ ಈಗ ನಿಮ್ಗೆ ಈ ವಯಸ್ಸಲ್ಲಿ, ಇದು ಕಂಬಳಿ ಹುಳು ಚಿಟ್ಟೆ ಆಗುವಂಥ ವಯಸ್ಸಿದು, ಈ ವಯಸ್ಸಲ್ಲಿ ನಿಮಗೆ ತುಂಬ ಅನುಕೂಲ ಮಾಡಿಕೊಟ್ಬಿಡೋದು. ಏನಪ್ಪ ಅಂದರೆ, ಮೂರು ಹೊತ್ತು ಟಿ ವಿ ನೋಡ್ಬೋದು ನೀವು, ಮೊಬೈಲ್ ಇದೆ ಬೇಕಾದರೆ, ಪೇಟೆ ತಿರುಗಾಡ್ಬೋದು, ಏನಾದ್ರು ಹೋಟೆಲ್ಗಳಿಗೆ ಹೋಗ್ಬೋದು, ಸಿನಿಮಾಗಳಿಗೆ ಹೋಗ್ಬೋದು, ಆಟ ಆಡ್ತಾ ಇರ್ಬೋದು, ನಿಮ್ಗೇನು ಖುಷಿ ಅದನ್ನು ಮಾಡ್ತಾ ಇರ್ಬೋದು. ಹೀಗೆ ನಿಮಗೊಂದು ವ್ಯವಸ್ಥೆ ಕೊಟ್ಟರೆ ನಿಮ್ಗೆ ಈ ಕಷ್ಟ ಎಲ್ಲ ಇಲ್ಲ, ಮನೆ ಬಿಟ್ಟು ದೂರ ಇರೋ ಪ್ರಶ್ನೆ ಇಲ್ಲ. ಸ್ಟ್ರಗಲ್ ಇದು, ನೀವು ಮನೆ ಬಿಟ್ಟು ದೂರ ಇರಬೇಕು ಅಂದರೆ ಅದೇನು ತುಂಬ ಸರಳ ಅಲ್ಲ ಅದು. ತಂದೆ ತಾಯಿ ಬಿಟ್ಟು ದೂರ ಇರಬೇಕಲ್ವಾ, ಅವ್ರಿಗೂ ಸ್ವಲ್ಪ ಸ್ಟ್ರಗಲ್ ಅದು, ನಿಮ್ಮನ್ನು ಬಿಟ್ಟು ಅವರು ಕೂಡ ದೂರ ಇರಬೇಕಾಗತ್ತೆ. ಹಾಗೆ ಅಲ್ಲಿ ಬೆಳಗ್ಗೆ ಬೇಗ ಏಳೋದಿರ್ಬೋದು, ಅಥವಾ ಇಲ್ಲಿ ಊಟ ತಿಂಡಿ ಮನೆಯಲ್ಲಿ ನಿಮಗೆ ಬೇಕಾದಂತೆ ಇಲ್ಲದೆ ಇರ್ಬೋದು, ಇಲ್ಲಿ ಎದ್ದು ವ್ಯವಸ್ಥೆ, ನಿಯಮಗಳಿರ್ಬೋದು, ಓದು ಮಾಡು ಇಂಥದ್ದೆಲ್ಲ ಇರ್ಬೋದು. ಒಂದು ಸ್ಟ್ರಗಲ್ ಇದು ಅಂತ. ಈ ಸ್ಟ್ರಗಲ್ ಇಲ್ಲದೆ ಹೋಗ್ಬಿಟ್ರೆ ನಿಮ್ಗೆ ಬೇಕಾದೆಲ್ಲ ಸುಖ ಮಾತ್ರ ಇಲ್ಲಿ ಕೊಟ್ಬಿಟ್ರೆ ನಿಮಗೆ ಏನಾಗತ್ತೆ ಅಂದರೆ, ನೀವು ಶಾಶ್ವತವಾಗಿ ಕಂಬಳಿ ಹುಳುವಾಗಿ ಉಳ್ಕೊಳ್ತೀರಿ, ಚಿಟ್ಟೆ ಆಗೋದಿಲ್ಲ. ಅದನ್ನು ಕೇಳಿದ್ ನಾವು, ಹುಳುವಾಗಿ ಹರಿದಾಡ್ತೀರೋ ಚಿಟ್ಟೆಯಾಗಿ ಹಾರಾಡ್ತೀರೋ ಅಂತ. ಚಿಟ್ಟೆಯಾಗಿ ಹಾರಾಡಬೇಕು ಅಂದರೆ ಸ್ಟ್ರಗಲ್ ಬೇಕು, ಅಲ್ಲಿ ಪ್ರಯತ್ನ ಬೇಕು ಅಂತ.
ಮತ್ತು ಆ ಪ್ರಯತ್ನಕ್ಕೆ ನಾವು ಪ್ರೋತ್ಸಾಹ ಕೊಡಬೇಕು ಹೊರತು ಆ ಪ್ರಯತ್ನಕ್ಕೆ ಶಾರ್ಟ್ ಕಟ್ ಇಲ್ಲ ಅಂತ ಆ ಥರ ಮಾಡೋಕ್ಕೆ ಯಾವ ಕಾರಣಕ್ಕೂ ಕೂಡ ಹೋಗಬಾರ್ದು ಅಂತ. ಹಾಗಾಗಿ ಈ ಬ್ರಹ್ಮಚರ್ಯ ಇದೆಯಲ್ಲ, ಈ ಈ ಅವಧಿ ಇದೆಯಲ್ಲ, ನಿಮ್ಮ ವಿವಾಹ ಪೂರ್ವದ ಅವಧಿ, ವಿದ್ಯಾಭ್ಯಾಸದ ಅವಧಿ ಇದೆಯಲ್ಲ, ಈ ಅವಧಿಯನ್ನು ತಪಸ್ಸು ಮಾಡಿದಂತೆಯೇ ಕಳಿಬೇಕು. ಈ ಅವಧಿಯನ್ನು ಸುಖಭೋಗಕ್ಕೆ ನಾವು ಒಡ್ಡಬಾರ್ದು, ಪ್ರಯತ್ನಕ್ಕೆ ಇದನ್ನು ಒಡ್ಡಬೇಕು ಹೊರತು ತಪಸ್ಸಿಗೆ ಸಾಧನೆಗೆ ಒಡ್ಡಬೇಕು, ಇಟ್ ಇಟ್ಕೋಬೇಕು ಹೊರತು ಇದು ಸುಖಭೋಗಕ್ಕೆ ಇರೋದಿಲ್ಲ. ಮನೇಲಿದ್ದರೆ ಆರಾಮಾಗಿ ದೋಸೆ ತಿಂದ್ಕೊಂಡು ಜಾಮೂನ್ ತಿನ್ಕೊಂಡಿರ್ಬೋದಾಗಿತ್ತಲ್ವಾ? ಅಂದರೆ ಕಂಬಳಿ ಹುಳು ಆಗಿರ್ತೀರಿ, ಕಂಬಳಿ ಹುಳು ಆಗಿರ್ತೀರಿ. ಎಷ್ಟೋ ಪೋಷಕರು ಅವರಿಗೆ ಇಂಥ ಗುರುಕುಲಗಳ ಮಕ್ಕಳನ್ನು ಬಿಡೋ ಮನಸ್ಸಿದೆ, ಆದರೆ ಮೋಹ ಬಿಟ್ಕೊಡೋದಿಲ್ಲ ಅಂತ, ದೂರ ಇರೋದು ಹೇಗೆ ಅಂತ ಮಕ್ಕಳಿಂದ ಅಂತ. ಮಕ್ಕಳು ತಯಾರಿರ್ತಾರೆ, ಆದರೆ ತಂದೆ ತಾಯಿಗಳು ಸಿದ್ಧ ಇರೋದಿಲ್ಲ. ಇಂಥದನ್ನು ಕಾಣ್ತೇವೆ ನಾವು. ಅವ್ರಿಗೆ ಮನಸ್ಸಿದೆ, ಅವ್ರಿಗೆ ಗೊತ್ತಿದೆ ಅಂತ. ಅವ್ರೇನು ಮಾಡ್ತಾರೆ ಅಂದರೆ ತಮ್ಮ ಮಗುವನ್ನು ಕಂಬಳಿ ಹುಳು ಮಾಡ್ತಾರೆ ಅವರು. ಚಿಟ್ಟೆ ಆಗ್ಬೋದಾದ ಮಗುವನ್ನು ಕಂಬಳಿ ಹುಳು ಮಾಡಿಬಿಡ್ತಾರೆ ಅವರು. ಅದಾಗ್ಕೂಡ್ದದು ಅಂತ. ನಮ್ಮ ಪರಂಪರೆ ಏನು ಹೇಳುತ್ತೆ ಅಂದರೆ ಏಳು ಎಂಟನೇ ವಯಸ್ಸಿಗೆ ಅವನು ಗುರುಕುಲವನ್ನೇ ಸೇರಬೇಕು, ಮನೇಲಿ ಇರಬಾರ್ದು. ಬಾಲ್ಯವನ್ನು ಮನೆಯಲ್ಲಿ ಕಳೆಯೋದು ನಮ್ಮ ಸಂಸ್ಕೃತಿ ಅಲ್ಲ, ಬಾಲ್ಯವನ್ನು ಗುರುಕುಲದಲ್ಲಿ ಕಳಿಬೇಕು ನಮ್ಮ ಸಂಸ್ಕೃತಿ. ಆ ಸಂಸ್ಕಾರ, ಉಪನಯನ ಅಂತ ಒಂದು ಸಂಸ್ಕಾರ ಇದೆಯಲ್ಲ, ಆ ಸಂಸ್ಕಾರ ಇರುವುದೇ ಅದರ ಸಲುವಾಗಿ ಅಂತ. ಗುರುಕುಲಕ್ಕೆ ಹೋಗು ಅಂತ, ಮನೇಲಿ ಇರಬೇಡ ಅಂತ. ಅದರ ನೆನಪಾಯ್ತು ನಮಗೆ ಆ ಚಿಟ್ಟಿಯನ್ನು ನೋಡಿದಾಗ ಅಂತ. ಹಾಗಾಗಿ ಅಲ್ಲಿ ಸಂತೋಷವೂ ಇದೆ. ಸಂತೋಷ ಏನೋ ನೀವು ನೀವು ಸರ್ಪ್ರೈಸ್ ಕೊಟ್ಟರಲ್ಲ ನಮಗೆ, ನಮ್ಗೆ ಏನು ಗೊತ್ತಾಗಿರಲಿಲ್ಲ. ದೀಪ ಹಚ್ಚೋದಂತ ಇಟ್ಟಿದ್ರು, ಒಂದು ದೀಪ ಹಚ್ಚಿದ್ದು ರಾಜೇಂದ್ರ ಭಟ್ರು ಮಾಡಲಿ ಅಂತಿತ್ತು ನಮಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು. ಇಲ್ಲ, ಅವರಿಗೆ ಬೇರೆ ವ್ಯವಸ್ಥೆ ಇದೆ, ಚಿಟ್ಟೆ ಚಿಟ್ಟೆಯ ಮೂಲಕ ಉದ್ಘಾಟನೆ ಮಾಡ್ಬೋದು ಅಂತಂದ್ರು. ಪುತ್ತೂರಾಯರು ಅವರು ಸೇರಿ ಅದನ್ನ ಮಾಡಿದ್ರು. ಏನಪ್ಪ ಅಂದ್ಕೊಂಡ್ರು, ಸರ್ಪ್ರೈಸ್ ಕಾದಿತ್ತು. ಎಷ್ಟೋ ಬಾರಿ ಮಕ್ಕಳನ್ನು ನೋಡಿದಾಗ ಒಂದು ಇಂಗ್ಲೀಷ್ ಶಬ್ದ ನೆನಪಾಗ್ತಾ ಇರುತ್ತೆ, ಸಪ್ರೆಸ್ ಅಂತ ಇಂಗ್ಲೀಷ್ ಶಬ್ದ ನೆನಪಾಗ್ತಾ ಇರುತ್ತೆ. ಆದ್ರೆ ನಿಮ್ಮನ್ನು ನೋಡಿದ್ರೆ ನೆನಪಾಗೋ ಇಂಗ್ಲೀಷ್ ಶಬ್ದ ಯಾವುದು ಅಂದ್ರೆ ಸರ್ಪ್ರೈಸ್ ಅಂತ. ಸಪ್ರೆಸ್ ಅಲ್ಲ, ಸರ್ಪ್ರೈಸ್ ಅಂತ. ವಿದ್ಯಾಭ್ಯಾಸ ಅಂದರೆ ಅದು ಸಪ್ರೆಸ್ ಮಾಡಿ ಪ್ರಯೋಜನ ಇಲ್ಲ ಮಕ್ಕಳನ್ನು, ಅದಾಗಬಾರ್ದು ಅಂತ. ಹಾಗೆ ಮಾಡಿದಾಗ, ಅಂದರೆ ಆ ಸಪ್ರೆಸ್ ಮಾಡದೆ ಮಕ್ಕಳ ಪ್ರತಿಭೆಗೆ ಅವಕಾಶ ಕೊಟ್ಟು ಬೆಳೆಸಿದಾಗ ಸರ್ಪ್ರೈಸ್ ಕೊಡ್ತಾರೆ ಮಕ್ಕಳು, ಪ್ಲೆಸೆಂಟ್ ಸರ್ಪ್ರೈಸ್ ಕೊಡ್ತಾರೆ ನಮಗೆ ಒಂದು ದಿವಸ ಅವರು ಅನ್ನೋದು ಇವತ್ತು ನಮಗೆ ನೆನಪಾಯಿತು. ಆಮೇಲೆ ಇವತ್ತಿನ ಕಾರ್ಯಕ್ರಮದ ದೊಡ್ಡ ವಿಶೇಷ ಇನ್ನೊಂದು ಪದಕ ಪ್ರದಾನ. ಮಕ್ಕಳೇ ಸಮಾಧಾನವಾಗಿ ಗಮನಿಸಿ, ಈ ಪ್ರಪಂಚದಲ್ಲಿ ಎಲ್ಲಿಯೂ ಗೆಲ್ಲುವ ಮೊದಲೇ ಪದಕ ಕೊಡುವ ಕ್ರಮ ಇಲ್ಲ. ಕೊಡ್ತಾರ ಎಲ್ಲಾದರೂ? ಗೆದ್ದರೂ ಕೊಡೋದಿಲ್ಲ ಎಷ್ಟೋ ಬಾರಿ. ಗೆದ್ದವರಿಗೆ ಪದಕ ಸಿಕ್ಕೋದಿಲ್ಲ, ಪುರಸ್ಕಾರ ಸಿಕ್ಕೋದಿಲ್ಲ. ಅಂಥದ್ದನ್ನು ಪ್ರಪಂಚದಲ್ಲಿ ಕಾಣ್ತೇವೆ ನಾವು. ಆದರೆ ನಮ್ಮ ಗುರುಕುಲದ ಯೋಗ ಹೇಗಿದೆ ಅಂದರೆ, ಯುದ್ಧ ಪ್ರಾರಂಭ ಆಗುವ ಮೊದಲೇ, ಗೆಲುವು ಆಮೇಲೆ, ಯುದ್ಧ ಪ್ರಾರಂಭ ಆಗುವ ಮೊದಲೇ ಪದಕ ಸಿಕ್ಕಿದೆ ನಿಮಗೆ. ಹತ್ತನೇ ತರಗತಿ ಮಕ್ಕಳು, ನಿಮ್ಮ ಯೋಗ ನೋಡಿ ಅಂತ. ನಮಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಬಗ್ಗೆ, ರಾಜೇಂದ್ರ ಭಟ್ರ ಬಗ್ಗೆ ಅಭಿಮಾನ ಅನ್ನಿಸ್ತು. ಅದೊಂದು ಸರ್ಪ್ರೈಸೇ, ಎಲ್ರಿಗೂ ಸರ್ಪ್ರೈಸ್ ಅದು, ನಿಜವಾಗಿ ಒಂದು ವಿಶೇಷವಾದ ಸರ್ಪ್ರೈಸ್ ಅದು. ಪದಕವನ್ನು ಮಕ್ಕಳಿಗೆ ಮೊದಲೇ ಕೊಡಬೇಕಾದ್ರೆ ಇವ್ರು ಎಂತ ಒಬ್ಬರು ಶಿಕ್ಷಕರ ತಾನೇ ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗ ಆಗ್ಬೇಕಾಗಿರುವಂಥದ್ದು, ಇವ್ರು ಎಂಥ ಶಿಕ್ಷಕರಾಗ್ತಿದ್ರು ಅಂತ. ಶಿಕ್ಷಕರಾದರೆ ಅವ್ರು ಹೇಗಿರ್ತಿದ್ರು ಅವರು ಅನ್ನೋದಕ್ಕೆ ಒಂದು ಉದಾಹರಣೆ ಕೊಟ್ಬಿಟ್ರು ಅವ್ರು ಇವತ್ತು ಅಂತ. ಈ ಸಂಸ್ಥೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ತುಂಬ ಸೇವೆ ಮಾಡಿದ್ದಾರೆ ಅವರು. ತಮ್ಮ ಸ್ಥಾನದ ಬಲದಿಂದ ಅವರು ಎಷ್ಟೋ ಈ ಸಂಸ್ಥೆಗೆ ಅವರು ಸಹಾಯ ಮಾಡಿದ್ದಾರೆ. ಆದರೆ ಎಲ್ಲಕ್ಕಿಂತ ದೊಡ್ಡದು ಆಗಿಲ್ಲ, ಮುಂದಿದೆ, ಚಪ್ಪಾಳೆ ತಟ್ಟಬೇಕಾಗಿರೋ ವಿಷಯ ಮುಂದಿದೆ ಅಂತ. ಎಲ್ಲಕ್ಕಿಂತ ದೊಡ್ಡ ಸಹಾಯ, ದೊಡ್ಡ ಒಂದು ಇನ್ಸ್ಪಿರೇಷನ್, ಒಂದು ಪ್ರೇರಣೆ ಯಾವುದು ಅಂದ್ರೆ ಇವತ್ತು ಅವ್ರು ಮಾಡಿರೋಂಥದ್ದು ಅಂತ. ಇವತ್ತು ಮೊದಲೇ ಪದಕ ಕೊಟ್ಟಿದ್ದಿದೆಯಲ್ಲ, ಅದೊಂದು ರೀತಿ ದೀಕ್ಷೆ ಕೊಟ್ಟ ಹಾಗೆ, ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ದೀಕ್ಷೆ ಕೊಟ್ಟ ಹಾಗೆ. ಹತ್ತನೇ ತರಗತಿ ವಿದ್ಯಾರ್ಥಿಗಳು ಮಾತ್ರವಲ್ಲ, ಎಲ್ಲ ತರಗತಿಗಳೇ ಎಲ್ಲ ವಿದ್ಯಾರ್ಥಿಗಳು, ನೀವು ಅವರ ಮುಂದೆ ಒಂದು ಪಣ ತೊಡಬೇಕು ಅಂತ. ಏನು ಪಣ ಅಂದ್ರೆ, ನಾವೆಲ್ಲ ನೂರಕ್ಕೆ ನೂರು ಅಂತ, ನೂರಕ್ಕೆ ನೂರು ಆಗ್ತೇವೆ ನಾವೆಲ್ಲ ಅಂತ. ಅದು ನೀವು ಓದ್ತಾ ಇರೋ ವಿಷಯಗಳಲ್ಲಿ ಮಾತ್ರ ಅಲ್ಲ, ಎಲ್ಲ ವಿಷಯಗಳಲ್ಲೂ ನೂರಕ್ಕೆ ನೂರು ಆಗ್ಬೇಕು ಅಲ್ವಾ? ಗಣಿತ ಇರಲಿ, ವಿಜ್ಞಾನ ಇರಲಿ, ಇಂಗ್ಲೀಷ್ ಇರಲಿ, ಇನ್ನೊಂದಿರಲಿ, ಸಂಸ್ಕೃತ ಇರಲಿ, ಪ್ರತಿಯೊಂದರಲ್ಲಿ ನೂರಕ್ಕೆ ನೂರು ನೀವು ಅಂಕವನ್ನು ಪಡಿಬೇಕು. ಅದು ಮಾತ್ರ ಅಲ್ಲ, ಜೀವನವೂ ಕೂಡ ಅಂತ. ಉದಾಹರಣೆಗೆ ನೀವು ಸ್ನಾನ ಮಾಡಿದ್ರಿ ಅಂತ ಅನ್ಕೊಳ್ಳಿ, ನೂರಕ್ಕೆ ನೂರು ಸ್ವಚ್ಛ ಆಗ್ಬೇಕು ಬೇಡವೋ? ಈಗ ಶೇಕಡ ಮೂವತ್ತೈದು ಅಥವಾ ಶೇಕಡ ನಲವತ್ತು ಬಂದರೆ ಪಾಸು ಅನ್ನೋ ಥರ ಒಂದು ವೇಳೆ ಅದನ್ನು ನೀವು ಜೀವನದಲ್ಲಿ ಸೀರಿಯಸ್ ಆಗಿ ತಗೊಳ್ಳೋದಾದ್ರೆ, ನೀವು ಸ್ನಾನಕ್ಕೆ ಹೋದರೆ ಈಗ ಮೂವತ್ತೈದು ಪರ್ಸೆಂಟ್ ಈಗ ಸ್ವಚ್ಛ ಆದರೆ ಸಾಕಾ ಹೊರಗೆ ಬರಬೇಕಾದ್ರೆ? ಶೇಕಡ ಮೂವತ್ತೈದು ಕಾಲು ಮಾತ್ರ ತೊಳ್ಕೊಂಡ್ ಬಂದ್ಬಿಡೋದು, ಕಾಲು ಕೈ ಮುಖ ಮೂವತ್ತೈದು ಆಗೋಯ್ತು, ಜಾಸ್ತಿನೇ ಆಯ್ತು. ಇದೇ ಸ್ನಾನವಾ? ಹೌದಾ? ಹೌದು ಅಂತ ಆದ್ರೆ ನೀವು ಮೂವತ್ತೈದಕ್ಕೆ ತೃಪ್ತಿ ಪಡ್ಬೋದು. ನೀವು ಮೂವತ್ತೈದಕ್ಕೂ ನಲವತ್ತಕ್ಕೂ ತೃಪ್ತಿ. ಇವತ್ತು ಎಷ್ಟಿದೆ ಅದರ ತೇರ್ಗಡೆ ಅಂಕಗಳು ನಮ್ಮ ಕಲ್ಪನೆ ಇಲ್ಲ ನಮಗೆ, ಅಷ್ಟಕ್ಕೆ ತೃಪ್ತಿ ಪಡ್ಬೋದು. ನಾವು ಓದುವಾಗ ಮೂವತ್ತೈದು ಇತ್ತು, ಆ ನೆನಪಲ್ಲಿ ಹೇಳ್ತಾ ಇರುವಂಥದ್ದು ನಾವು ಅದನ್ನ. ಅಥವಾ ಇನ್ನೂ ನಿಮಗೆ ಮುಟ್ಟುವಂಥ ಉದಾಹರಣೆ ಕೊಡೋದಾದ್ರೆ, ಊಟಕ್ಕೆ ಕೂತಿರ್ತೀರಿ ಅಂತ ಅನ್ಕೊಳ್ಳಿ ನೀವು, ತರ್ಟಿ ಫೈವ್ ಪರ್ಸೆಂಟ್ ಹೊಟ್ಟೆ ತುಂಬಿದ್ರೆ ಸಾಕಾ ಊಟಕ್ಕೆ ಕೂತಾಗ? ಹೇಳಿ, ಸಾಕಾ? ನಿಮಗೆ ಶಿಕ್ಷಕರು ತರ್ಟಿ ಫೈವ್ ಪರ್ಸೆಂಟ್ ಮಾತ್ರ ಪಾಠ ಮಾಡಿದ್ರೆ ಸಾಕಾ? ಯಾರಾದ್ರೂ ಕೆಲವರು ಸಾಕು ಅಂತಿರೋಣ ಗೊತ್ತಿಲ್ಲ, ಆರಾಮಾಗಿರ್ಬೋದು ಅಂತ ಹೊತ್ತಲ್ಲಿ ಅಂತ. ಸಾಲದು ಅಂತ. ನೀವು ಎಲ್ಲಿಂದ ಎಲ್ಲಿಗೆ ಹೋದ್ರೂ ರಾಜೇಂದ್ರ ಭಟ್ರ ಸೂತ್ರ ಅನ್ವಯ ಆಗ್ತದೆ ಅಂತ. ನೀವು ಜೀವನದಲ್ಲಿ ಏನೇ ಮಾಡಿ ಅಂತ ಅದು ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು ನೀವು ಅದನ್ನ ಅಂತ. ಸ್ನಾನ ಮಾಡಿದ್ರೆ ಪೂರ್ತಿ ಮೈ ಸ್ವಚ್ಛ ಆಗಬೇಕು, ಊಟ ಮಾಡಿದ್ರೆ ಹೊಟ್ಟೆ ತುಂಬಬೇಕು, ನಿದ್ದೆ ಮಾಡಿದ್ರೆ ಕಣ್ ತುಂಬ ನಿದ್ರೆ ಮಾಡಬೇಕು. ತರ್ಟಿ ಫೈವ್ ಪರ್ಸೆಂಟ್ ನಿದ್ರೆ ಅಂತ ಮಾಡ್ಬೇಡವಾ? ಯಾವ ಮಕ್ಕಳು ನಿಮಗೆ ಮೂವತ್ತೈದು ಅಂಕ ಸಾಕು, ನಲವತ್ತು ಅಂಕ ಸಾಕು, ಪಾಸಾದ್ರೆ ಸಾಕು ಅಂತ ಇರ್ತೀರೋ, ನೀವು ಇನ್ಮೇಲೆ ಅಷ್ಟೇ ತರ್ಟಿ ಫೈವ್ ಪರ್ಸೆಂಟ್ ನಿದ್ರೆ ಮಾಡಬೇಕು. ಆಗತ್ತಾ? ಒಪ್ಪಿಗೆನಾ? ರಾತ್ರಿ ಒಂದು ಗಂಟೆಗೆ ಎಬ್ಸೋದು ನಿಮ್ಮನ್ನ ಅಂತ, ಹನ್ನೆರಡುವರೆಗೆ ಎಬ್ಸೋದು, ಒಂದು ಗಂಟೆ ಕೂಡ ಒಂದು ಗಂಟೆ ಅಂದರೆ ಫಿಫ್ಟಿ ಪರ್ಸೆಂಟ್ ಆಗ್ಬಿಡ್ತು.
ಸಾಕಾ? ಸಾಲದು ಅಂತಾದರೆ ನೀವು ಎಲ್ಲದರಲ್ಲಿಯೂ ನೂರಕ್ಕೆ ನೂರು ಅಂತ. ಈಗ ನಾನು ಪಾಸ್ ಆದರೆ ಸಾಕು, ಇದಲ್ಲ. ಒಂದು ಐವತ್ತು ಅರವತ್ತು ಶೇಕಡ ಬಂದರೆ ಸಾಕು, ಎಪ್ಪತ್ತೆಂಬತ್ತು ಬಂದರೆ ಸಾಕು, ಇದೆಲ್ಲ ಅಲ್ಲ. ರ್ಯಾಂಕ್ ಬಂದರೆ ಸಾಕು ಅಲ್ಲ. ನೂರಕ್ಕೆ ನೂರು ಬರಬೇಕು ಅಂತ, ನೂರಕ್ಕೆ ನೂರು ಬರಬೇಕು ಅಂತ ಅವ್ರಿಗಾಗಲೇ ಹೇಳಿದ್ದಾರೆ. ಒಂದು ವೇಳೆ ನೀವು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತಗೊಂಡ್ರೆ ನಾನೇ ಬಂದು ನಿಮ್ಗೆ ಸನ್ಮಾನ ಮಾಡ್ತೇನೆ ಅಂತ ಹೇಳಿದ್ದಾರೆ. ನಾವು ನಮ್ದು ಕಳೆದ ವರ್ಷ ಕೊಟ್ಟ ಮಾತನ್ನು ನೆನಪು ಮಾಡ್ತೇವೆ, ಈ ವರ್ಷ ರಿನ್ಯೂ ಮಾಡ್ತೇವೆ ಅದನ್ನೇ ಅಂತ. ಅದೇನಂದ್ರೆ, ನೀವು ಯಾರು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತಗೊಂಡ್ರೆ ನಿಮಗೆ ಚಿನ್ನದ ಕಡಗ ಅಂತ ನಾವು ಕೊಡ್ತೇವೆ ನಿಮಗೆ ಅಂತ, ಚಿನ್ನದ ಕಡಗ ಕೊಡ್ತೇವೆ ಅಂತ. ಯಾರು ಯಾರು ತಗೋತಾರೆ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಯಾರು ತಗೋತಾರೆ? ನಿಮಗೆ ನಿಸ್ಸಂಶಯವಾಗಿ ನಾವು ಚಿನ್ನದ ಕಡಗ ಕೊಡ್ತೇವೆ. ಒಂದು ವೇಳೆ ಇಪ್ಪತ್ತೊಂಬತ್ತು ಮಕ್ಕಳು ನೀವು ಎಸ್ ಎಸ್ ಎಲ್ ಸಿ ಅವರು ಹತ್ತನೇ ತರಗತಿಯವರು ನೀವು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತಗೊಂಡ್ರೆ ಇಪ್ಪತ್ತೊಂಬತ್ತು ಚಿನ್ನದ ಕಡಗನೂ ಕೊಡ್ತೇವೆ, ಇಪ್ಪತ್ತೊಂಬತ್ತು ಜನಕ್ಕೂ ಕೊಡ್ತೇವೆ. ಸಾಮಾನ್ಯವಾಗಿ ಈ ಸಂಸ್ಥೆ ನಡೆಸೋರೆಲ್ಲ ಇರ್ತಾರಲ್ಲ, ಪಿ ಯು ಸಿಗೂ ಬಂತು ಈ ಮಾತು, ಪಿ ಯು ಸಿಗೂ ಕೂಡ ಅನ್ವಯ ಆಗುತ್ತೆ ಇದು. ಸಾಮಾನ್ಯವಾಗಿ ಮನೆ ನಡೆಸೋರು, ಸಂಸ್ಥೆ ನಡೆಸೋರು ಖರ್ಚು ಕಡಿಮೆ ಆದರೆ ಸಂತೋಷ ಪಡ್ತಾರೆ. ನಾವು ಹಾಗಲ್ಲ. ನೀವು ಇಪ್ಪತ್ತೊಂಬತ್ತಕ್ಕೆ ಇಪ್ಪತ್ತೊಂಬತ್ತು ಮತ್ತು ಪಿ ಯು ಸಿಯಲ್ಲಿ ಎಷ್ಟಿದೆಯೋ ಅಷ್ಟು. ಪಿ ಯು ಸಿಯಲ್ಲಿ ಎಷ್ಟಿದೆ ಈ ವರ್ಷದ್ದು? ಆ ಹದಿಮೂರು, ಇಪ್ಪತ್ತೊಂಬತ್ತು ಪ್ಲಸ್ ಹದಿಮೂರು, ಇಷ್ಟೂ ಖರ್ಚಾದರೆ ನಮ್ಮದು ನಾವು ತುಂಬ ತುಂಬ ಖುಷಿ ಪಡ್ತೀವಿ. ನಾವು ಒಂದು ಇಷ್ಟೂ ಜನರಿಗೂ ಚಿನ್ನದ ಕಡಗ ಕೊಡೋ ಸಂದರ್ಭ ಬಂದರೆ ಅಂಥ ಖುಷಿ ನಮಗೆ ಬೇರೆ ಯಾವುದೂ ಇಲ್ಲ. ಈ ಸಂಸ್ಥೆಗೆ ಅಂತ ಅದು ಕೊಡೋ ಶಕ್ತಿನ ಬೇರೆ ಯಾವುದು ಕೊಡೋಕ್ಕೆ ಸಾಧ್ಯ ಇಲ್ಲ. ಅಂಥ ಶಕ್ತಿನ ಕೊಡ್ತದೆ ಈ ಸಂಸ್ಥೆಗೆ. ಆದರೆ ನೀವು ಇದನ್ನು ಪುಸ್ತಕಕ್ಕೆ, ಪರೀಕ್ಷೆಗೆ ಸೀಮಿತ ಮಾಡಬಾರ್ದು, ಜೀವನ ಪರೀಕ್ಷೆಗೂ ಅನ್ವಯ ಮಾಡ್ಕೋಬೇಕು. ನೀವೇನು ಮಾಡ್ತೀರೋ ಎಲ್ಲದರಲ್ಲೂ ನೂರಕ್ಕೆ ನೂರು ಅನ್ನೋ ಪ್ರಯತ್ನ ನೀವು ಮಾಡಬೇಕು ಅಂತ. ಸಂಸ್ಕೃತಿ, ಸಂಸ್ಕಾರ, ಒಳ್ಳೆತನ, ನೂರಕ್ಕೆ ನೂರು ಒಳ್ಳೆತನ. ನೀವು ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಆಗಬೇಕು, ಮಟ್ಟ ಚಿನ್ನ ಆಗ್ಬಾರ್ದು ನೀವು, ಕಿಟ್ಟ ಮಿಶ್ರದ ಚಿನ್ನ ಆಗ್ಬಾರ್ದು ನೀವು, ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಆಗಬೇಕು. ಆ ಮೆಸೇಜು, ಆ ಸಂತೋಷ, ಆ ಸಂದೇಶ ಬಿ ಯು ಅವರದ್ದಿದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ತುಂಬ ಸಂತೋಷ ಆಗಿದೆ ನಮಗೆ ಈ ಒಂದು ಕಾರ್ಯಕ್ರಮ, ಈ ಒಂದು ಪ್ರೋತ್ಸಾಹ. ತುಂಬ ತುಂಬ ದೀಕ್ಷೆ ತೊಡಬೇಕು ನೀವು. ಮಕ್ಕಳಿಗೆ ನಾವು ಒಂದೇ ಮಾತು ಹೇಳೋದು, ದೀಕ್ಷೆ ತೊಡಬೇಕು. ಅವ್ರೇನು ಸವಾಲು ಒಡ್ಡಿದ್ದಾರೆ ನಿಮ್ಮ ಮುಂದೆ, ನೀವು ಅದನ್ನು ಉತ್ತರಿಸ್ಬೇಕು ಅಂತ. ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಎಲ್ಲರೂ ಅಂತ, ಇಪ್ಪತ್ತೊಂಬತ್ತು ಪ್ಲಸ್ ಹದಿಮೂರು ಅಂತ ಎಲ್ಲರೂ ಕೂಡ ಅಂತ. ಹಾಗೆ ಕೆಳಗಿನ ತರಗತಿಗಳ ಮಕ್ಕಳು ಕೂಡ ಅಂತ ನೀವು ಪ್ರಯತ್ನ ಮಾಡಬೇಕು ಅಂತ, ಅದಕ್ಕೋಸ್ಕರವಾಗಿ ಅಂತ. ತುಂಬ ಸಂತೋಷದ ವಿಚಾರ ಇದು. ಇನ್ನೊಂದು ತುಂಬ ಸಂತೋಷದ ವಿಚಾರ, ಬುತ್ತಿ ಅಂತ. ಉಪಕಾರ ಮಾಡಿದವ್ರನ್ನ ಮರಿಬಾರ್ದಂತೆ.
ಅದರಲ್ಲಿ ಕೂಡ ಎರಡು ಸಂಗತಿ, ಆ ಎರಡು ರೀತಿ ಉಪಕಾರ ಮಾಡಿದವ್ರನ್ನ ಮರೆಯಲೇಬಾರದು ಜೀವನದಲ್ಲಿ. ಒಂದು ಜೀವ ಉಳಿಸಿದವರು, ಕೇಳಿ, ಒಂದು ಜೀವ ಉಳಿಸಿದವರು, ಇನ್ನೊಂದು ಅನ್ನ ಕೊಟ್ಟವರು. ಇವರಿಬ್ಬರನ್ನ ಎಂದೂ ನಾವು ಮರಿಬಾರದು. ಇವರ ಋಣ ತೀರುವಂಥದ್ದಲ್ಲ ಅಂತ. ಈ ಬುತ್ತಿಯ ಋಣ ಇಡೀ ನಮ್ಮ ಕ್ಯಾಂಪಸ್ಸಿಗೆ ಪ್ರತಿಯೊಬ್ಬರಿಗೂ ಕೂಡ ಇದೆ ಅಂತ. ಅವ್ರು ಮಾಡ್ತಾ ಇರೋ ಸೇವೆ ಇದೆಯಲ್ಲ, ಅದು ಅನನ್ಯ, ಅದು ಅಮೋಘ ಅದು ಅಂತ. ಬಹುಶಃ ನಮ್ಮ ಭಾರದ್ವಾಜ ಬೇರೆ ಏನೇ ಮಾಡಿದ್ರು ನಮಗೆ ಇಷ್ಟು ಸಂತೋಷ ಆಗ್ತಿರಲಿಲ್ಲ. ಈ ಸೇವೆ ಇದೆಯಲ್ಲ, ಅಂತಹದ್ದೊಂದು ಸಂತೋಷವನ್ನ ಆ ಸೇವೆ ಕೊಟ್ಟಿದೆ ಅಂತ. ಅದ್ಭುತವಾದ ಸೇವೆ ಅಂತ. ಈಗ ಒಂದು ಹಣ್ಣು ತಿಂದ್ರೆ ಎಷ್ಟು ಖುಷಿ ಆಗತ್ತೆ ಅಲ್ವಾ ಮಕ್ಕಳೇ? ನೀವು ಮುನ್ನೂರು ಮಕ್ಕಳು ಹಣ್ಣು ತಿಂದ್ರೆ ನಮಗೆ ಮುನ್ನೂರು ಹಣ್ಣು ತಿಂದು ಖುಷಿ ಆಗುತ್ತೆ ನಮಗೆ ಅಂತ, ಒಟ್ಟಿಗೇನೆ ಅಂತ. ನಾವೇ ತಿಂದಂತ ಖುಷಿ ಆಗುತ್ತೆ ನಮಗೆ, ನೀವೆಲ್ಲ ತಿಂದ್ರೆ ಅಂತ. ಅದನ್ನು ಅವ್ರು ಮಾಡ್ತಾ ಇದ್ದಾರೆ ಅಂತ. ಬುತ್ತಿ ಅನ್ನೋದು ಒಂದರ್ಥದಲ್ಲಿ ಗುರು ಗುರುಪೀಠಕ್ಕೆ ಭಿಕ್ಷೆ ಕೊಟ್ಟ ಹಾಗೆ ಅಂತ, ಅಂತ ಸೇವೆ ಅದು ಅನ್ನೋದನ್ನ ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ನೀವೆಲ್ಲ ಅವ್ರಿಗೆ ಮಾತು ಕೊಡ್ಬೇಕು. ಏನು ಹೇಳಿ? ಒಬ್ರಿಗೊಂದು ಗಿಡ ಅಂತ, ಒಬ್ರಿಗೊಂದು ಗಿಡ ಅಂತ. ನಾವು ನಿಮ್ಗೆ ಅದನ್ನೇ ಹೇಳಿದೀವಿ ಅಲ್ವಾ? ಪ್ರತಿಯೊಬ್ಬರು ಕೂಡ ನಾವು ಯಾರೆಲ್ಲ ಇಲ್ಲಿ ಊಟ ಮಾಡ್ತಾ ಇದೀವೋ ನಾವೆಲ್ಲ ಪಣ ತೊಡಬೇಕು ಅಂತ. ಒಬ್ರಿಗೊಂದು ಗಿಡ ಅಂತ ಅವ್ರಿಗೆ ಅದನ್ನು ತೋರಿಸ್ಬೇಕು. ಮುಂದಿನ ಸಾರಿ ಬರೋ ಹೊತ್ತಿಗೆ ನೀವು ಆ ಗಿಡ ನೆಟ್ಟು ತೋರಿಸ್ಬೇಕು ಅಂತ. ಆಗ ಮಕ್ಕಳೇ, ನೀವು ಈ ವಿಷಯಕ್ಕೆ ಹಠ ಮಾಡಿ. ಈ ವಿಷಯಕ್ಕೆ ನಿಮ್ಮ ನಿಮ್ಮ ಆರ್ಯ ಆರ್ಯರ ಹತ್ರ, ನಿಮ್ಮ ಮುಖ್ಯಾಧ್ಯಾಪಕಿ ಅಥವಾ ಪ್ರಾಚಾರ್ಯರುಗಳ ಹತ್ರ, ಅಥವಾ ನಮ್ಮ ಆಡಳಿತಾಧಿಕಾರಿಗಳ ಬಳಿಯಲ್ಲಿ, ನಮ್ಮ ಸಮಿತಿಯವರ ಬಳಿಯಲ್ಲಿ ನೀವು ಒಳ್ಳೆ ಹಠ ಮಾಡಬೇಕು. ಗಿಡ ಕೊಡಿ, ಗಿಡ ಕೊಡಿ, ಯಾವಾಗ ಕೊಡ್ತೀರಿ ಗಿಡನ, ವ್ಯವಸ್ಥೆ ಯಾವಾಗ ಮಾಡ್ಕೊಡ್ತೀರಿ, ಬಂದಾಗ ಹೋದಾಗ ಕೇಳಿ. ಯಾರ ಮುಖ ಕಂಡ್ರು ಇದನ್ನು ಕೇಳಿ, ನೀವು ದಿನ ಕೇಳಿ ಇದನ್ನು, ಬೆಳಗ್ಗೆ ಕೇಳಿ, ಮಧ್ಯಾಹ್ನ ಕೇಳಿ, ಸಾಯಂಕಾಲ ಕೇಳಿ, ಆಗೋವರೆಗೆ ಬಿಡಬೇಡಿ ಅಂತ. ನೀವು ಯಾವ್ಯಾವ ವಿಷಯಕ್ಕೆ ಹಠ ಮಾಡಿದ್ರು ಜೀವನದಲ್ಲಿ ಅಂತ ಗೊತ್ತಿಲ್ಲ, ಆದರೆ ಈ ವಿಷಯಕ್ಕೆ ನೀವು ಹಠ ಮಾಡಬೇಕು ಅನ್ನೋದು ಗುರುಗಳ ಸಲಹೆ ನಿಮಗೆ ಅಂತ, ನಮ್ಮದೇ ಸಲಹೆ ನಿಮಗೆ ಅಂತ. ನಮ್ಮನ್ನು ಕಂಡ್ರು ಕೇಳಿ, ನಾವು ಎಕ್ಸೆಪ್ಷನ್ ಅಲ್ಲ ಅಂತ. ಹಾಗೆ ಇಲ್ಲಿ ಯಾರು ಕಂಡ್ರು ಇವರಲ್ಲಿ ಒಂದೇ ಕೇಳ್ಬೇಕು ನೀವು, ಗಿಡ ಯಾವಾಗ ಬರುತ್ತೆ, ಗಿಡ ಯಾವಾಗ ಬರುತ್ತೆ, ಗಿಡ ಯಾವಾಗ ಕೊಡ್ತೀರಿ ಅಂತ. ಅವ್ರಿಗೆ ಸಾಕಾಗ್ಬಿಡ್ಬೇಕು, ಕೊಟ್ಟು ಹೊರತು ಬೇರೆ ಕೆಲಸ ಮಾಡೋ ಹಾಗಿಲ್ಲ ಅನ್ನೋ ಥರ ಆಗ್ಬೇಕು. ಹಾಗೆ ನೀವು ಮಾಡಿದ್ರೆ ನಮಗೆ ತೃಪ್ತಿ ಆಗುತ್ತೆ ಅಂತ, ನಮಗೆ ಸಂತೋಷ ಆಗುತ್ತೆ. ವ್ಯಕ್ತಿಗೊಂದು ಗಿಡ, ಇಲ್ಲಿ ಯಾರು ಇರ್ತಾರೋ ಒಂದೊಂದು ಒಂದು ಜೀವಕ್ಕೊಂದು ಜೀವ ಅಂತ, ಅದು ಇದು ಜೀವ ಅದು ಜೀವ ಅಂತ, ಅದು ಇಲ್ಲಿ ಆಗ್ಬೇಕು ಅನ್ನೋದನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ಪುತ್ತೂರಾಯರಿಗೆ ಆಶೀರ್ವಾದ. ಪುತ್ತೂರಾಯರು ಅವ್ರ ಮಾತುಗಳನ್ನ ಆಡಿದ್ರು, ಮುತ್ತುಗಳನ್ನ ಉದುರಿಸಿದ್ರು, ಗೊತ್ತಾಗಲಿಲ್ಲ ಅಂತ. ಅವರು ಕಡಿಮೆ ಸಮಯದಲ್ಲಿ ಎಷ್ಟು ಪಟ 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 ಹೇಳಿಬಿಟ್ರು ಅಂದ್ರೆ ಅದು ಏನು ಹೇಳಿದ್ರು ಅಂತ ಗೊತ್ತಾಗದೇ ಇರುವಷ್ಟು ಗೊತ್ತಾಗಿದೆ, ಚೆನ್ನಾಗಿ ಗೊತ್ತಾಗಿದೆ.
ತುಂಬ ಸೊಗಸಾಗಿ ಅವರು ಹೇಳಿದ್ದಾರೆ. ಪುತ್ತು ಅಂದರೆ ಮುತ್ತು ಅಂತಲೇ ತುಳುವಲ್ಲಿ ಅವರ ಮಾತೃಭಾಷೆ ಬಹುಶಃ, ಅದರಲ್ಲಿ ಮುತ್ತು ಅಂತಲೇ ಅರ್ಥ. ಪುತ್ತೂರಲ್ಲಿ ಮುತ್ತುಗಳು ಊರು ಅಂತ. ಹಾಗೆ ಪುತ್ತೂರಾಯ ಅಂದರೆ ಮುತ್ತುರಾಯ ಅಂತಲೇ ಅರ್ಥ. ನೀವು ಕನ್ನಡಕ್ಕೆ ನೀವು ತರ್ಜುಮೆ ಮಾಡಿದರೆ ಮುತ್ತುರಾಯ ಅಂತಲೇ ಅರ್ಥ. ನಿಜವಾಗ್ಲೂ ಮುತ್ತುರಾಯ, ಮಾತುಗಳ ಮುತ್ತು ಅಂತ ಮುತ್ತುರಾಯ ಅವರು ಅನ್ನೋದನ್ನು ಈ ಸಮಯದಲ್ಲಿ ನಾವು ಪರಿಭಾವಿಸಿ ಇಲ್ಲಿ ಸೇರಿದ ಎಲ್ಲರನ್ನೂ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ಅರುಣ್ ಹೆಗಡೆ ಅವರಿದ್ದಾರೆ, ನಮ್ಮ ಆಡಳಿತಾಧಿಕಾರಿಗಳು ಇದ್ದಾರೆ. ಅವರು ಆಡಳಿತಾಧಿಕಾರಿಗಳನ್ನು ಹೇಳೋದಾದ್ರೆ ಅವ್ರನ್ನ ಮಿಸ್ಟರ್ ಸಿಂಪಲ್ ಅಂತ ಕರಿಬೋದು ಅಂತ ನಮ್ಮ ಆಡಳಿತಾಧಿಕಾರಿಗಳು. ನಾವು ಈಗ ತಾನೇ ಹೇಳ್ತಾ ಇದ್ವು, ಚಾಲಕರು ಇಲ್ಲದೆ ಇದ್ದರೆ ಅವರೇ ಚಾಲನೆ ಮಾಡ್ತಾರೆ, ವಾಹನ ಚಾಲನೆ ಮಾಡ್ತಾರೆ. ಬಡಿಸೋರು ಇಲ್ದರೆ ಅವರೇ ಹೋಗಿ ಬಡಿಸ್ತಾರೆ. ಅಂತಹ ಒಬ್ಬ ಆಡಳಿತಾಧಿಕಾರಿ ನಮಗೆ ಲಭಿಸಿರುವಂಥದ್ದು. ಅವರಿದ್ದಾರೆ ನಮ್ಮ ಜೊತೆಯಲ್ಲಿ. ಮೋಹನ್ ಭಾಸ್ಕರ್ ಹೆಗಡೆಯವರು ಇದರ ಹಿಂದೆ ಅವರ ಸೇವೆ ಕೂಡ, ಅವರು ಮತ್ತು ಅವರ ಸಂಘಟನೆ ದೊಡ್ಡ ಸೇವೆಯನ್ನು ಇದಕ್ಕೆ ಬಹು ದೊಡ್ಡ ಸೇವೆಯನ್ನು ಮಾಡಿದೆ ಮತ್ತು ಮಾಡ್ತಾ ಇದೆ. ಇದೇ ಇದೇ ಅವರ ಸೇವೆ. ನಾವು ಕೂತಿರ್ತಕ್ಕಂಥ ಸಭಾಂಗಣ ಇದೆಯಲ್ಲ, ಇದು ಅವರುಗಳ ಸೇವೆ ಹೌದು ಅನ್ನೋದನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡಿಕೊಂಡು ಎಲ್ಲರನ್ನೂ ತುಂಬ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ಕಾರ್ಯಕ್ರಮಗಳು ಸರ್ಪ್ರೈಸ್ ಆಗಿರಲಿ ಯಾವಾಗಲೂ, ಪ್ಲೆಸೆಂಟ್ ಪ್ಲೆಸೆಂಟ್ ಸರ್ಪ್ರೈಸ್ ಆಗಿರಬೇಕು ಯಾವಾಗಲೂ, ಆ ಥರ ಇರಬೇಕು, ಎಲ್ಲವೂ ಕೂಡ ಹಾಗೆ ಇರಬೇಕು. ಈ ಪ್ರತಿಭಾ ವಿದ್ಯಾ ವಿಕಾಸ ಅಲ್ವಾ ಅದು, ವಿದ್ಯಾ ವಿಕಾಸ, ಅದರ ಅನಾವರಣ ಕೂಡ ತುಂಬ ಕಲಾತ್ಮಕವಾಗಿ, ತುಂಬ ಕ್ರಿಯೇಟಿವ್ ಆಗಿತ್ತು, ತುಂಬ ಸಂತೋಷ ಆಯಿತು ಅದು ಕೂಡ ಅಂತ. ಕಮಲ ಇದೆ, ನೀಲ ಕಮಲ ನಮ್ಮೆಲ್ಲರ ಮುಂದೆ. ಹೀಗೆ ಒಂದು ಜೀವನವೇ ಒಂದು ಒಂದು ಪ್ಲೆಸೆಂಟ್ ಸರ್ಪ್ರೈಸ್ ಆಗೋ ರೀತಿಯಲ್ಲಿ ನಮ್ಮ ಜೀವನವೇ ಎಲ್ಲರ ಪಾಲಿಗೆ ಒಂದು ನಿರೀಕ್ಷೆ ಮಾಡಿರೋದಿಲ್ಲ ಅವರು, ಅಂಥ ಖುಷಿ ನಾವು ಕೊಡ್ತೇವೆ ಅನ್ನೋ ತರಹ ಜೀವನವೇ ಆಗಲಿ ಎಂಬುದಾಗಿ ಈ ಸಮಯದಲ್ಲಿ ಹಾರೈಸಿ ಹೇಳಿದ ಮಾತು ಕೆಲವೇ ಕೆಲವು ಒಳಗೆ ಉಳಿದಿರೋ ಮಾತು ತುಂಬ ಇದೆ, ಅದು ಆಡಲಿಕ್ಕೆ ಬೇಕಾದಷ್ಟು ಸಮಯವೂ ಇದೆ, ಅವಕಾಶವೂ ಇದೆ, ಮತ್ತು ಆಡೋದಕ್ಕಿಂತ ಹೆಚ್ಚು ಮಾಡುವಂಥದ್ದು ಹೆಚ್ಚಿದೆ, ತುಂಬ ಇದೆ. ಮುಂದೆ ಬರುವ ದಿನಗಳಲ್ಲಿ ಅದನ್ನು ಮಾಡೋಣ. ಮತ್ತು ನೀವೆಲ್ಲ ವ್ಯವಸ್ಥಿತವಾಗಿ ಒಂದು ಸಮತೋಲನ, ಓದುವಿಕೆ ಮತ್ತು ಸಂಸ್ಕಾರ, ಸಂಸ್ಕೃತಿ, ಆಟೋಟಗಳು ಎಲ್ಲವನ್ನು ಒಂದು ಸಮತೋಲನ ಮಾಡಿಕೊಂಡು ಉತ್ತಮ ಅಂಕಗಳನ್ನು ಪಡೆದು ಮತ್ತು ಅವನ ಲೆಕ್ಕದಲ್ಲಿ ಕೂಡ ಜೀವಯಾನ ಪ್ರವಚನ ಕೇಳಿದಿರಲ್ವಾ, ಚಿತ್ರಗುಪ್ತ ಕೂಡ ನಿಮಗೆ ತುಂಬ ಅಂಕಗಳನ್ನು ಕೊಡಬೇಕು ಅಂತ. ಚಿತ್ರಗುಪ್ತನ ಪುಸ್ತಕದಲ್ಲಿಯೂ ಕೂಡ ಅವನು ಮಾಡೋ ಪರೀಕ್ಷೆಯಲ್ಲಿ ಕೂಡ ನಿಮಗೆ ಅಂಕಗಳು ತುಂಬ ಸಿಗುವಂತೆ ಬದುಕಬೇಕು, ಅಂಥದ್ದಾಗಲಿ ಎಲ್ಲರ ಬದುಕು ಎಂಬುದಾಗಿ ಹಾರೈಸಿ ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಪುಣ್ಯ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimad Jagadguru Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕೀ.